Hi hello, welcome back to Avishkara. ನನ್ನ ಹಿಂದಿನ ವಿಡಿಯೋದಲ್ಲಿ ಸೋಮವಾರಪೇಟೆಗೆ ಬಂದಿದ್ದು, ಮಾರನೇ ದಿವಸ ಸ್ಪೆಷಲ್ ತಿಂಡಿ ಹಲಸಿನಕಾಯಿ ಪಲ್ಯ, ಅಕ್ಕಿ ರೊಟ್ಟಿ ತಿಂದಿದ್ದು ಮತ್ತು ರೆಸಿಪಿಗಳನ್ನ ಕೂಡ ಶೇರ್ ಮಾಡಿದ್ದೆ. ಅಕ್ಕಿ ರೊಟ್ಟಿ ಮತ್ತು ಹಲಸಿನಕಾಯಿ ಪಲ್ಯ. ತಿಂಡಿ ತಿಂದಾಯಿತು. ಈಗ ಮನೆ ಮುಂದೆ ಇರೋ ಸಿಟೌಟಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ದೀವಿ. ತುಂಬ ಬ್ಯೂಟಿಫುಲ್ಲಾಗಿರುತ್ತೆ ಸಿಟೌಟಲ್ಲಿ ಕೂತ್ಕೊಳ್ಳೋದು. ಸುತ್ತ ಕಾಫಿ ತೋಟ, ಮನೆ ಮುಂದೆ ಕಾಂಪೌಂಡಲ್ಲಿ ವಿಶಾಲವಾದ ಜಾಗದಲ್ಲಿ ಸುತ್ತಾಡ್ತಾ. ಇತ್ತೀಚೆಗೆ ಹೊಸದಾಗಿ ಕ್ರಿಯೇಟ್ ಮಾಡಿದ್ದಾರೆ ಗೆಜಿಬೋ ಅಂತ. ಇದು ಇಟಾಲಿಯನ್ ಟರ್ಮಿನಾಲಜಿ, ಅಂದರೆ ಪಾರ್ಟಿಯಿಂಗ್ ಪ್ಲೇಸು. ತುಂಬಾ ಚೆನ್ನಾಗಿದೆ. ಸುತ್ತ ಲಾನ್ ಇದೆ. ಅಲ್ಲೇ ಒಂದು ಗೆಜಿಬೋನಲ್ಲೇ ಒಂದು ಪುಟ್ಟ ಕಿಚನ್ನು ಮತ್ತು ಕ್ಯಾಬಿನೆಟ್ಗಳು, ಫ್ರಿಜ್ಜು, ಓವನ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಒಂದು ವಾಶ್ ಬೇಸಿನ್ ಕೂಡ ಮಾಡಿದ್ದಾರೆ. ಲಾನ್ ಮತ್ತು ಗಾರ್ಡನ್ನು ಸುತ್ತನೂ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಗೆಜಿಬೋನಲ್ಲಿ ಫೈರ್ ಪ್ಲೇಸ್ ಅಲ್ಲದೇ ಕ್ಯಾಂಪ್ ಫೈರ್ ಮಾಡೋದಕ್ಕೆ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರಬಹುದು. ಎದುರು ಕಾಣ್ತಾ ಇರೋ ಈ ಮನೆ ನಮ್ಮ ತಾತನ ಕಾಲದ್ದು. ಈ ಫ್ಯಾಮಿಲಿ ಅಂದರೆ ಈಗ ನಾವು ಹೋಗಿದ್ದೀವಲ್ಲ, ಅವರು ಮೊದಲು ಈ ಮನೆಯಲ್ಲೇ ವಾಸ ಇದ್ದಿದ್ದು. ಅಂದರೆ ಇವರು ನಮ್ಮ ಮೂರನೇ ಮಾವ. ಈಗ ನೀವು ನೋಡ್ತಾ ಇರೋದು ಕೂಡ ಹಂಡ್ರೆಡ್ ಇಯರ್ಸ್ ಓಲ್ಡ್ ಮನೆ. ಇದು ನಮ್ಮ ಎರಡನೇ ಮಾವನ ಫ್ಯಾಮಿಲಿ ವಾಸ ಇದ್ದಿದ್ದು. ಮನೆ ಮುಂದಿನ ಕಣದಲ್ಲಿ ಕಾಫಿ ಬೀಜ ಒಣಗಾಕಿದ್ದಾರೆ. ಈ ಕಾಫಿ ಬೀಜ ಒಣಗಾಕೋ ಆ ಜಾಗಕ್ಕೆ ಕಣ ಅಂತ ಹೇಳ್ತಾರೆ.
ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಅಕ್ಕಿ ರೊಟ್ಟಿ, ಹಲಸಿನಕಾಯಿನ ಪಲ್ಯ ಎಲ್ಲ ಆಯಿತು. ಈಗ ಊಟಕ್ಕೆ ಬಿಸಿಲಿಗೆ ತಂಪಾಗಿರೋ ಒಂದು ಗಂಜಿ ರೆಸಿಪಿನ ರಶ್ಮಿ ಮಾಡಿ ತೋರಿಸ್ತಾ ಇದ್ದಾಳೆ. ಕುಸುಬ್ಲಕ್ಕಿ, ಅನ್ಪಾಲಿಶ್ಡ್ ಕುಸುಬ್ಲಕ್ಕಿ ಬರುತ್ತಲ್ಲ, ಅದನ್ನು ಒಂದು ಹಾಫ್ ಆ್ಯನ್ ಅವರ್ ನೆನೆಸಿಟ್ಟಿದೆಯಲ್ಲ, ಹಾಫ್ ಆ್ಯನ್ ಅವರ್ ನೆನೆಸಿಟ್ಟಿರೋದು.
ಹ್ಞೂ
ಅದನ್ನು ಕುಕ್ಕರಲ್ಲಿ ಈಗ ಬೇಯಕ್ಕೆ ಹಾಕ್ತಾ ಇದ್ದಾಳೆ. ಎಷ್ಟು ನೀರು ಪ್ರಪೋರ್ಷನ್ ರಶ್ಮಿ?
ಒಂದಕ್ಕೆ ನಾಲ್ಕು ಹಾಕಬೇಕು.
ಹಾಂ, ಒಂದು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು. ಎಷ್ಟು ಕೂಗು?
ಒಂದು
ನಾಲ್ಕು ವಿಸಲ್. ದೊಡ್ಡ ಬರ್ನರಲ್ಲಿ ಅಲ್ವಾ?
ಹಾಂ
ನಾಲ್ಕು ವಿಸಲ್ ಕೂಗಿಸ್ಬೇಕಾ? ಮತ್ತು ಬೇಯೋಕ್ಕೆ ಒಂದು ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯ, ಹಂಗೆ ಡ್ರೈ ಆಗೇನೆ ಹಾಕಿರೋದು, ಅದನ್ನೇ ನೆನೆಸಿಟ್ಟಿಲ್ಲ.
ಹಾಂ ಮೆಂತ್ಯ
ಎಷ್ಟು ಜೀರಿಗೆ?
ಒಂದು ಸ್ಪೂನ್.
ಒಂದು ಟೀ ಸ್ಪೂನ್ ಜೀರಿಗೆ, ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯ. ಬೇಯುವಾಗಲೇ ಅದನ್ನು ಹಾಕಿ ಕುಕ್ಕರ್ ಇಟ್ಟಿರೋದು. ನಾಲ್ಕು ವಿಸಲ್ ಕೂಗಿಸ್ತಾ ಇದೆಯಲ್ಲ.
ಹಾಂ.
ಗಂಜಿ ಪ್ರಿಪ್ರೇಷನ್ ಪ್ರೊಸೀಜರ್ ಇಷ್ಟೇ. ಕೊನೆಯಲ್ಲಿ ಕುಕ್ಕರ್ ಕೂಗೆಲ್ಲ ಆದಮೇಲೆ ಉಪ್ಪು ಮತ್ತು ಕಾಯಿ ತುರಿ ಹಾಕಿದ್ರೆ ಗಂಜಿ ರೆಡಿ ಆಯಿತು ಅಂತ. ಒಳ್ಳೆ Healthy ಗಂಜಿ ಜೊತೆ ಗಟ್ಟಿ ಮೊಸರು ಮತ್ತು ಪಲ್ಯ ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಖಂಡಿತ ಟ್ರೈ ಮಾಡಿ, ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ. ಈ ಬೆಂಗಳೂರು ಈ ಕಡೆ ಬಿಸಿಲಿಗಂತೂ ಇದು ತುಂಬ ಒಳ್ಳೆ ತಂಪು ಆಹಾರ ಆಗುತ್ತೆ.